ರಿಪ್ಪನ್ಪೇಟೆ ಅತ್ಯಂತ ವೇಗವಾಗಿ ಬೆಳೆದ ಪೇಟೆ. ನಿನ್ನೆ ಪೇಟೆಗೆ ಹೋದಾಗ ಶಿವಮೊಗ್ಗ ರಸ್ತೆಯಲ್ಲಿ ನನ್ನ ಕಣ್ಣಿಗೆ ಬಿದ್ದಿದ್ದು ಪೇಟೆ ಅಮುಲ್ ಎಂಬ ಕೆಫೆ ಮತ್ತು ಐಸ್ ಕ್ರೀಮ್ ಪಾರ್ಲರ್. ಬಿಸಿಲಿನ ಹೊಡೆತಕ್ಕೆ ಸುಸ್ತಾಗಿ ಬಾಯಾರಿದ್ದ ನಾನು ಗಾಡಿ ಬದಿ ಹಾಕಿ ಒಳ ಹೊಕ್ಕಾಗ ಅಮೂಲ್ ಬೋರ್ಡ್ಗಳು ಸ್ವಾಗತಿಸಿದ್ದವು. ಒಳ ಹೊಕ್ಕಾಗ ನನಗೆ ಖುಷಿಯಾಗಿ ಕಂಡಿದ್ದು ಈ ಅಂಗಡಿಯಲ್ಲಿನ ಶುಚಿತ್ವದ ನಿರ್ವಹಣೆ. ಅಲ್ಲೇ ಇದ್ದ ಮಾಲೀಕರ ಬಳಿ ಸ್ವಲ್ಪ ಹೊತ್ತು ಮಾತಾಡಿದ ನನಗೆ ಅವರ ಆಲೋಚನೆಗಳು ತುಂಬಾ ಇಷ್ಟ ಆಗಿತ್ತು. ರಿಪ್ಪನ್ಪೇಟೆ ತುಂಬಾ ದೊಡ್ಡದಾಗಿ ಬೆಳೆಯುತ್ತಿದೆ. ಇಲ್ಲಿ ವ್ಯಾಪಾರ ವಹಿವಾಟು ತುಂಬಾ ಹೆಚ್ಚು. ಹೀಗಾಗಿ ಇಂತಹ ಅಂಗಡಿಗಳು ಇಲ್ಲಿ ಅವಶ್ಯಕವಾಗಿದೆ ಮತ್ತು ತಮ್ಮ ಸಂಸ್ಥೆಯ ಬಗ್ಗೆ ಹೇಳಿದ್ದರು. ಶುಚಿತ್ವಕ್ಕೆ ನಮ್ಮ ಮೊದಲ ಆದ್ಯತೆ ಎಂದು ಹೇಳಿದ್ದರು. ಮುಂದಿನ ದಿನಗಳಲ್ಲಿ ಮಲೆನಾಡು ಪ್ರಾಮುಖ್ಯತೆಯ ಔಷಧೀಯ ಗುಣಗಳುಳ್ಳ ಸಾಂಪ್ರದಾಯಿಕ ಖಾದ್ಯ ಪದಾರ್ಥಗಳನ್ನು ಇಲ್ಲಿ ಪರಿಚಯಿಸಬೇಕು ಎಂಬ ಕನಸನ್ನ ಕಂಡಿದ್ದಾರೆ. ಮುಖ್ಯವಾಗಿ ಇದೊಂದು ಅಮುಲ್ ಕೆಫೆ. ಇಲ್ಲಿ ಅಮೂಲ್ನ ಐಸ್ ಕ್ರೀಮ್ಗಳು, ಬಗೆ ಬಗೆಯ ಜ್ಯೂಸ್ಗಳು, ಅಮೂಲ್ ಡೈರಿ ಉತ್ಪನ್ನಗಳು, ರಸ್ಕ್, ಕುಕೀಸ್ ಹಾಗೆ ತಂಪು ಪಾನೀಯಗಳು ಕೂಡ ಇಲ್ಲಿ ಸಿಗ್ತವೆ. ಇತ್ತೀಚೆಗಿನ ಅಮೂಲ್ ತಯಾರಿಸಿರುವ ಪಿಜ್ಜಾ, ಫ್ರೆಂಚ್ ಫ್ರೈಸ್ ಇಲ್ಲಿ ಸಿಗ್ತವೆ. ಇದಲ್ಲದೆ ರುಚಿ ರುಚಿಯಾದ ಆರೋಗ್ಯಕರವಾದ ಸಿಹಿ ತಿಂಡಿ, ಕುರುಕಲು ತಿಂಡಿಗಳು ಕೂಡ ಸಿಗ್ತವೆ. ಈ ಎಲ್ಲಾ ತಿಂಡಿಗಳು ಅತ್ಯಂತ ಆರೋಗ್ಯಕರವಾಗಿ ಕೂಡ ಇರುತ್ತೆ. ಇವೆಲ್ಲವನ್ನು ಕುಟುಂಬದ ಜೊತೆಯೇ ಕೂತು ಸವಿಯಬಹುದು. ಶಿವಮೊಗ್ಗಕ್ಕೋ ರಿಪ್ಪನ್ಪೇಟೆ ಕಡೆಗೂ ಹೋದ್ರೆ ಅವಶ್ಯಕವಾಗಿ ಈ ಅಂಗಡಿಗೆ ಒಂದ್ಸಲ ಹೋಗಿ ಬನ್ನಿ, ರುಚಿ ಸವಿದು ಬನ್ನಿ.